Hello friends, welcome to our channel. ನೋಡ್ರಿ, ನಾನೀಗ ಯಾವ ಪಲ್ಯ ಮಾಡ್ತಾ ಇದ್ದೀನಿ ಅಂದ್ರೆ ನೋಡ್ರಿ, ಬಟಾಣಿ ಕಾಳು, ಹಸಿ ಬಟಾಣಿ ಕಾಳನ್ನು ತೊಗೊಂಡಿದ್ದೆ. ಇದ್ರೊಳಗೆ ಮಸಾಲ ಮಾಡಿಕೊಂಡು ಅದನ್ನು ರೆಡಿ ಮಾಡ್ಕೊಂಡಿನಿ ಮಸಾಲಾನ. ಈಗ ಹಸಿ ಬಟಾಣಿನ ಸ್ವಲ್ಪ ಒಂದು ಕುಕ್ಕರ್ ಕೂಗಿಸ್ಬೇಕು ಅವನ್ನ. ಹಾಗಾಗಿ ನಾನು ಒಂದು ಕುಕ್ಕರ್ ಕೂಗಿಸ್ಕೊಂಡು ಆ ನಂತರ ಹಾಕಿದೆ ಅವಸರ ಅವಸರವಾಗಿ, ಯಾಕಂದ್ರೆ ಊರಿಗೆ ಹೊಂಟಿದ್ವಿ ನಾವು, ಒಂದು ಫಂಕ್ಷನ್ ಇತ್ತು. ಹಂಗಾಗಿ ಆ ಫಂಕ್ಷನ್ಗೆ ಹೋಗ್ಬೇಕಂತೇಳಿ ಮಧ್ಯಾಹ್ನ ನಮ್ಮ ಮನೆಯವ್ರಿಗೆ ಅವ್ರು ಇರ್ತಾರಲ್ಲ, ಹಂಗಾಗಿ ಅವ್ರಿಗೆ ಸ್ವಲ್ಪ ಅಡುಗೆ ವ್ಯವಸ್ಥೆ ಮಾಡಿ ಹೋದ್ರಾತಂತೇಳಿ ನಾವು ಸ್ವಲ್ಪ ಊಟ ಮಧ್ಯಾಹ್ನಕ್ಕೆ ಊಟ ಬೇಕಲ್ಲ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ನನ್ನ ಮಗನಿಗೆ ಬಟಾಣಿ ಕಾಳು ಪಲ್ಯ ಅಂದ್ರೆ ಭಾಳ ಇಷ್ಟ. ಅವನೇ ಬಿಡಿಸ್ಕೊಟ್ಟ ಎಲ್ಲ ಬಟಾಣಿಗಳನ್ನು. ಹಾಗಾಗಿ ಪಲ್ಯ ಮಾಡಿ ಮತ್ತು ಚಪಾತಿನೂ ಸಹಿತ ಮಾಡ್ಕೊಂಡ್ವಿ. ಮಾಡಿ ಎಲ್ಲ ರೆಡಿ ಆದ ನೋಡ್ರಿ ಚಪಾತಿ. ನಮಗೆ ಸ್ವಲ್ಪ ರಾತ್ರಿ ಊಟಕ್ಕೆ ಹಾಕವಂತೆ ಮಾಡಿದೆ. ಸ್ಮೂತಾಗಿ ಎಣ್ಣೆ ಚಪಾತಿ ಸಖತ್ತಾಗಿ ರೆಡಿ ಆದವು. ಆನಂತರ ರೈಸನ್ನು ರೆಡಿ ಆಯಿತು. ನೆಕ್ಸ್ಟು ಚಪಾತಿನೂ ರೆಡಿ ಆದವು. ಈಗ ಮತ್ತು ಅದನ್ನು ಚಪಾತಿನ ಮುಚ್ಚಿಟ್ರೆ ಮೆತ್ತಗಿರ್ತಾವಂತ ಮುಚ್ಚಿಟ್ಟೆ. ಆನಂತರ ನಾವು ಊಟ ಮಾಡಾಕತ್ತಿದ್ವಿ. ಊಟ ಚಪಾತಿ ಬಟಾಣಿ ಕಾಳು ಪಲ್ಯ ಮಸ್ತಾಗಿತ್ತು ಪಲ್ಯ ಮಾತ್ರ. ನಿಖಿಲ ನಾನು ಊಟ ಮಾಡಿದ್ವಿ. ರೈಸ್ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂಥೇಳಿ ಊಟ ನಾನು ಊಟ ಮಾಡಿ ಆನಂತರ ಈಗ ನೋಡ್ರಿ ಊರಿಗೆ ಹೋಗಾಕ ಸ್ವಲ್ಪ ಸೋಪನ್ನು ಯೂಸ್ ಮಾಡಲ್ಲ ಅಂತ ಮೊದಲೇ ಹೇಳಿದ್ದೆ ನಾನು. ಸೋಪಿನ ಬದಲಾಗಿ ಏನಾದರೂ ಹಸಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಈ ರೀತಿ ಉಪಯೋಗ ಮಾಡಿಕೊಂಡು ಮುಖಕ್ಕೆ ಒಂಥರ ಅಪ್ಲೈ ಮಾಡ್ಕೊತೀನಿ. ಇದಕ್ಕೆ ಅಕ್ಕಿ ಹಿಟ್ಟು, ಹಾಲು ಅಥವಾ ಮೊಸರು, ಜೇನುತುಪ್ಪ ಈ ರೀತಿ ಏನಾದರೂ ಒಂದು ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊತೀನಿ. ಸೋಪಿನ ಬದಲಾಗಿ ಇದನ್ನು ಉಪಯೋಗ ಮಾಡ್ತೀನಿ. ಹಾಗಾಗಿ ಸೋಪ್ ಹಾಕ್ಕೊಂಡ್ರೆ ಯಾಕೋ ಪಿಂಪಲ್ಸ್ ಆಗ್ತಾವನ್ನಕ್ಕೆ ಅವಾಯ್ಡ್ ಮಾಡಿಬಿಟ್ಟೀನಿ ಅದನ್ನ ಸೋಪು. ಹಾಗಾಗಿ ಒಂದು ಸ್ವಲ್ಪ ಹೊರಗಡೆ ಎಲ್ಲಿಗಾರ ಹೋಗ್ಬೇಕಾದ್ರೆ ಸ್ವಲ್ಪ ಈ ರೀತಿ ನಾನು ಮುಖಕ್ಕೆ ನ್ಯಾಚುರಲ್ ಆಗಿರುವಂಥ ಮನೆಯಲ್ಲಿ ಇರುವಂತಹ ಹಸಿ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡ್ಕೊಳ್ತೀನಿ ನೋಡಿರಿ. ಅದೇ ರೀತಿ ಇವತ್ತು ಅಕ್ಕಿ ಹಿಟ್ಟಿನ ಫೇಸ್ ಪ್ಯಾಕನ್ನು ಹಾಕ್ಕೊಂಡಿದ್ದೆ. ಅದನ್ನು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಐದು ನಿಮಿಷ ಮಸಾಜ್ ಮಾಡಿಕೊಂಡು ಸ್ವಲ್ಪ ಡ್ರೈ ಆದ ನಂತರ, ಫುಲ್ ಡ್ರೈ ಆಗಕ್ಕೆ ಬಿಡೋಂಗಿಲ್ಲ, ಇನ್ನೂ ಸ್ವಲ್ಪ ಇರುವಾಗಲೇ ಮುಖವನ್ನು ವಾಶ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಇಲ್ಲಾಂದ್ರೆ ಅದು ಸ್ವಲ್ಪ ಬಿರುಕು ಬಿರುಕು ಆದಂಗೆ ಆಗುತ್ತೆ, ಬಿರ್ಸದಂಗೆ ಆಗುತ್ತೆ. ಹಂಗಾಗಿ ಈಗ ನೋಡಿರಿ ಎಲ್ಲ ಮುಖ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ಸಾರಿ ಗೀರಿ ಉಟ್ಕೊಂಡು ರೆಡಿಯಾದ್ವಿ ಊರಿಗೆ ಹೋಗೋಕೆ ನಿಖಿಲ್ ಮತ್ತು ನಾನು. ಈಗ ಗಾಡಿ ಬರುವ ಟೈಮ್ ಆಯ್ತು. ಅಂತೂ ಇಂತೂ ಗಾಡಿ ಬಂತ್ರಿ. ಹೊರಟೆ ನೋಡ್ರಿ ಈಗ ಊರಿಗೆ. ಯಾವ ಊರಿಗೆ ಹೋಗ್ತೀವಿ, ಏನು ಫಂಕ್ಷನ್ ಐತಿ ಅಂತಂದು ನಿಮ್ಗೆ ಮುಂದೆ ಹೇಳ್ತೇನಂತ. ನಾಳೆ ಇತ್ತು ಅದು ಫಂಕ್ಷನ್ನು, ಹಾಗಾಗಿ ನಾವು ಇವತ್ತು ಸಾಯಂಕಾಲ ಬಿಟ್ವಿ. ಒನ್ ಅವರ್ ಜರ್ನಿ ಅಷ್ಟೇ. ಹಾಗಾಗಿ ಹೊರಟೆ ನೋಡ್ರಿ ಇಷ್ಟರು.
ನೆಕ್ಸ್ಟು ಮುಂದೆ ಸ್ವಲ್ಪ ಮಾರ್ಕೆಟಲ್ಲಿ ಹೂವು ತೊಗೊಳ್ಳೋಣ ಅಂತೇಳಿ ಫಂಕ್ಷನಿಗೆ ಮತ್ತು ಹೂವು ಮೇನ್. ಉತ್ತರ ಅದ್ರ ಅದರಲ್ಲೂ ಉತ್ತರ ಕರ್ನಾಟಕದ ಮಂದಿ ಮಲ್ಲಿಗೆ ಹೂವು ಮತ್ತು ಕನಕಾಂಬ್ರ ಹೂವು ಜಾಸ್ತಿ ಇರ್ತಾವೆ ಅಲ್ಲಿ ಇಟ್ಕೊಳಕಂದ್ರೆ ಭಾಳ ಇಷ್ಟ, ಎಲ್ಲಿಲ್ಲದ ಪ್ರೀತಿ ಹೂವಿನ ಮೇಲೆ. ಹಾಗಾಗಿ ಹೂವು ತೊಗೊಳ್ಳೋಣ ಅಂತೇಳಿ ಮತ್ತು ಹೇಳಿದ್ರು. ಬಂದು ನೋಡಿದೆ ಮಾರ್ಕೆಟ್, ನಮ್ಮ ಮುಂಡರಗಿಯ ಮಾರ್ಕೆಟ್. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲಿ ನಿಲ್ಲಿಸಿ ಹೂವು ತಗೊಂಡು ಮತ್ತು ಹೊಂಟೀವಿ ನೋಡ್ರಿ, ಊರಿನ ಕಡೆ ಹೊರಟ್ವಿ. ಅಲ್ಲಿ ಮಾರ್ಗದ ಮಧ್ಯದಲ್ಲಿ ದಂಡಿ ದುರ್ಗಮ್ಮ ಅಂತೇಳಿ ಅಲ್ಲಿ ಐದು ದೇವತೆಗಳು ನೆಲೆಸ್ಯಾರ ಒಂದೇ ಗುಡಿಯಲ್ಲಿ. ಆದ್ರೆ ಅಲ್ಲಿ ದಂಡಿ ದುರ್ಗಮ್ಮ ದಂಡಿ ದುರ್ಗಮ್ಮನ ಗುಡಿ ಅಂತ ಹೇಳ್ತಾರೆ ಎಲ್ಲರೂ. ಆ ಆ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಆ ದೇವರಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಏನೋ ಅಲ್ಪ ಕಾಣಿಕೆಯನ್ನು ಆ ಅಮ್ಮನಿಗೆ ಸಲ್ಲಿಸಿ ಸ್ವಲ್ಪ ಆಕಿ ಆಶೀರ್ವಾದವನ್ನು ತೊಗೊಂಡು ಬರ್ತಾರೆ ನೋಡ್ರಿ. ಇಷ್ಟು ಐದು ದೇವತೆಗಳು ನೆಲೆ ನೆಲೆಸಿರುವಂತಹ ಈ ಗುಡಿ ದಂಡಿ ದುರ್ಗಮ್ಮನ ಗುಡಿ ಅಂತ. ಹಾಗಾಗಿ ಅಲ್ಲಿ ಹೋಗಿ ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ಆಕೆಯ ಕುಂಕುಮವನ್ನು ಹಚ್ಕೊಂಡು ಮತ್ತು ಅವರಿಗಿಷ್ಟು ತಗೊಂಡು ಹೋದ್ವಿ ಹೋದ್ವಿ ನೋಡ್ರಿ ಗಾಡಿಗೆ. ಇಲ್ಲಿ ಚೆನ್ನಾಗೈತದ ಗುಡಿ. ಒಟ್ಟು ಎಲ್ಲರೂ ಪ್ರತಿಯೊಬ್ಬರು ಸಹಿತ ಆ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಆ ದೇವಿಯ ಆಶೀರ್ವಾದವನ್ನು ತಗೊಂಡು ಹೋಗ್ತಾರೆ. ಹಾಗಾಗಿ ನಾವು ಸಹಿತ ಸಾಕಷ್ಟು ಸಲ ಆ ಮಾರ್ಗದಲ್ಲಿ ಹೋಗೀವಿ, ಸಾಕಷ್ಟು ಸಲನೂ ಆ ದೇವಸ್ಥಾನಕ್ಕೆ ಹೋಗಿವಿ, ಆ ಗುಡಿಗೆ ಹೋಗಿ ಆಶೀರ್ವಾದ ತಗೊಂಡು ಬಂದೀವಿ. ಈಗ ನೆಕ್ಸ್ಟು ಒಂದು ಹಣ್ಣು, ಸೀಬೆ ಹಣ್ಣು, ಪ್ಯಾರ್ಲೆ ಹಣ್ಣು ತೊಗೊಂಡೋಗಿದ್ದೆ. ಹಂಗೆ ಮಧ್ಯ ಗಾಡ್ಯಾಗ ಕುತ್ಕೊಂಡು ತಿನ್ನಕ್ಕಂತ ಭಾಳ ಇಂಟ್ರೆಸ್ಟು, ಹಾಗಾಗಿ ಪ್ಯಾರ್ಲೆ ಹಣ್ಣು ತಿಂದರು ಎಲ್ಲರೂ. ಆ ನಂತರ ಸ್ವಲ್ಪ ಇದು ಮೆಕ್ಕೆಜೋಳದ ಅವಲಕ್ಕಿ ಅಂತ ಇರ್ತಾವು, ಸೇವನ್ಯಾಗ ಹಾಕ್ತಾರೆ ನೋಡಿರಿ, ಆ ಅವಲಕ್ಕಿನ ಸ್ವಲ್ಪ ಕರ್ಕೊಂಡು ಹೋಗಿದ್ದೆ ನಾನು. ಚಿಪ್ಸ್ ಟೈಪ್ ಇರ್ತಾವೆ ಇಷ್ಟಿಷ್ಟಾಗ್ಲೂ, ಹಾಗಾಗಿ ಅವ್ನು ಕರ್ಕೊಂಡು ಹೋಗಿದ್ದೆ. ಅಲ್ಲೇ ಸ್ವಲ್ಪ ಗಾಡ್ಯಾಗ ಎಲ್ಲರೂ ಸ್ವಲ್ಪ ತಿಂದರು. ಏನೋ ಪ್ರಯಾಣ ಬೆಳೆಸ್ಬೇಕಾದ್ರೆ ಸ್ವಲ್ಪ ಏನರ ಕುರುಕುಲು ತಿಂಡಿ ತಿನ್ನಬೇಕು ಅನ್ಸುತ್ತೆ, ಹಾಗಾಗಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ವಿ. ಹಣ್ಣನ್ನು ತಿಂದರು, ಹಣ್ಣು ತಿನ್ನಂದ್ರೆ ಇವನು ಸಹಿತ ತಿಂದರು. ತಿನ್ನೋದ್ರೊಳಗೆ ಊರು ಬಂತು, ಇಳಿದ್ವಿ. ಇಳಿದು ನೋಡಿರಿ ಇವಾಗ ಮನೆಯಲ್ಲಿ ಹೋದ್ವಿ. ಇವರು ಹಾರಾಡಕತ್ತಿದ್ರು ಇಷ್ಟರು. ನೆಕ್ಸ್ಟು ಇಲ್ಲಿ ಹಾಲ್ನ್ಯಾಗ ಏನು ಮಾಡಿದ್ರಂದ್ರೆ ರೆಡಿ ಮಾಡ್ಕೊಳಕತ್ತಿದ್ರು ಬಾಯಿಗೆ ಬುತ್ತಿ. ಇದು ಯಾವ ಊರಂದ್ರೆ ಕನಕವಾಡ. ಕನಕವಾಡದಲ್ಲಿ ಸೀರೆ ಮಾಡುವ ಫಂಕ್ಷನ್ ಇತ್ತು, ಕಾರ್ಯಕ್ರಮ ಇತ್ತು. ಹಾಗಾಗಿ ಇಲ್ಲಿ ಎಲ್ಲರೂ ಬಯಕೆ ಬುತ್ತಿ ಅಂತಂದು ತಂದಿರ್ತಾರೆ ರೀ. ಅದನ್ನೆಲ್ಲ ಹಳ್ಳಿಯೊಳಗೆ ಅಷ್ಟು ಚೆಂದಾಗಿ ಹಂಚ್ತಾರೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ತಂದಿರುವಂತಹ ಏನಾದರೂ ಎಲ್ಲ ವೆರೈಟಿ ತಂದಿರ್ತಾರಲ್ಲ, ಎಲ್ಲ ವೆರೈಟಿ ಸಾಕಷ್ಟು ವೆರೈಟಿ ತಂದಿದ್ರು. ಆ ರೊಟ್ಟಿನ ತುಂಬಿ ಹೋತು, ಅಷ್ಟೊಂದು ವೆರೈಟಿಗಳನ್ನು ಅವರು ತೊಗೊಂಡು ಬಂದಿದ್ರು.
ಗದಗಿಂದ. ಹಾಗಾಗಿ ರೊಟ್ಟಿಗೆ ಹಚ್ಚಕ್ಕೆ ಸಹಿತ ಜಾಗ ಇರ್ತಿರ್ಲಿಲ್ಲ, ಅಷ್ಟು ವೆರೈಟೀಸ್ ತಂದಿದ್ರು ಬಿಡ್ರಿ ಅವ್ರು, ಸಾಕಷ್ಟು ತಂದಿದ್ರು. ಕೆಲವೊಬ್ರು ಕರ್ಚಿಕಾಯಿ ಒಂದು ಕರ್ಚಿಕಾಯಿ ಒಂದು ಎಣ್ಣೆ ಹೋಳಿಗೆ ಅಥವಾ ಒಂದು ಎರಡು ಸ್ವೀಟ್ ತೊಗೊಂಡು ಬಂದಿರ್ತಾರೆ. ಆದರೆ ಇವರು ಸಾಕಷ್ಟು ತಂದಿದ್ರು. ವೆರೈಟಿ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಈ ರೀತಿ ಹಚ್ಚಚ್ಚಿ ತಾಟಿನೊಳಗೆ ರೊಟ್ಟಿ ಒಳಗೆ ಹಚ್ಚಚ್ಚಿ ಪ್ರತಿಯೊಂದು ಮನೆಗೂ ಬಿಡ್ಲಾರ್ದಂಗೆ ಕೊಟ್ಟು ಕೊಟ್ಟು ಬರ್ತಾರೆ. ಅವ್ರಿಗೆ ಪರಿಚಯ ಇರುವಂತಹ ಮನೆಗಳನ್ನು ಮನೆಗಳಿಗೆ ಹೋಗಿ ಹೋಗಿ ಕೊಟ್ಟು ಬರ್ತಾರೆ. ಚಿತ್ರಾನ್ನ ಸಹಿತ ಮಾಡಿದ್ರು ಅವರು ಎಕ್ಸ್ಟ್ರಾ. ಈಗ ನೋಡ್ರಿ, ಇವು ಶೇಂಗಾ ಹೋಳ್ಗೆ ಮತ್ತು ಇವು ಎಣ್ಣೆ ಹೋಳ್ಗೆ ಎಲ್ಲ ಬಾಕ್ಸ್ ಒಳಗೆ ತೊಗೊಂಡು ಬಂದಿದ್ರು. ಮತ್ತು ಇದು ಬೇಸನ್ ಲಾಡು, ಇದು ಅನ್ನದ ಬಾನ, ಮೊಸರನ್ನದ್ದು ಉಂಡೆ ಮಾಡಿರ್ತಾರೆ ಅದನ್ನು ಎಲ್ಲರೂ ಅದನ್ನ ಕೊಟ್ಟ ಕೊಡ್ತಾರೆ. ಆನಂತರ ಚಿತ್ರಾನ್ನ, ಪುಟಾಣಿ ಚಟ್ನಿ, ಆನಂತರ ಗಾರ್ಗಿ ನೋಡ್ರಿ, ಗಾರ್ಗಿ, ಆನಂತರ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ ಪಲ್ಯ ಎಣ್ಣೆಗಾಯಿ ಪಲ್ಯ, ಕಾಳು ಪಲ್ಯ, ನೆಕ್ಸ್ಟು ಹಿಟ್ಟಿನ ಪಲ್ಯನೂ ಸಹಿತ ಮಾಡಿದರು. ಹಿಟ್ಟಿನ ಪಲ್ಯ ಕೊಟ್ಟೆ ಕೊಡ್ತಾರೆ ರೊಟ್ಟಿ ಬುತ್ತಿ ಜೊತೆಗೆ ಹಿಟ್ಟಿನ ಪಲ್ಯ. ಈ ರೀತಿ ಪುಟ್ಟಿಯಲ್ಲಿ ಇಟ್ಕೊಂಡು ಇಟ್ಕೊಂಡು ಹೋಗಿ ಎಲ್ಲ ಮನೆಯೆಲ್ಲ ಹಂಚಿ ಬರ್ತಾರೆ ನೋಡ್ರಿ. ಊರಿಗೆಲ್ಲ ಊರಾಗ ಹಂಚಿ ಬರ್ತಾರೆ ಇವರು, ಅದ್ರಾಗ ಗೌಡ್ರು. ಹಾಗಾಗಿ ಎಲ್ಲರ ಮನೆ ಪ್ರತಿಯೊಬ್ಬರ ಮನೆಗೂ ಬಿಡ್ಲಾರ್ದಂಗೆ ಇಷ್ಟು ಮನೆಗಳಿಗೂ ಹಂಚಿ ಬಂದರು. ಎಲ್ಲರಿಗೂ ಸಾಕಷ್ಟು ತಂದಿದ್ರು ಬಿಡ್ರಿ ಅವರು, ಅಡುಗೆ ಮಾತ್ರ ಸಾಕಷ್ಟು ತಂದಿದ್ರು. ಎಲ್ಲ ಮನೆಗಳಿಗೂ ಹಂಚಿ ಬಂದರು. ಹಳ್ಳಿ ಒಳಗೆ ಇದೇ ರೀತಿ ನೋಡ್ರಿ. ಗಂಡ್ಮಕ್ಳದು ಊಟ ಆಯಿತು. ಗಂಡ್ಮಕ್ಳು ಊಟ ಆಗಿಂದ ಈಗ ನೆಕ್ಸ್ಟು ಹೆಣ್ಮಕ್ಳು ಊಟ ಮಾಡಕತ್ತಾರ ನೋಡ್ರಿ. ಒಂದು ಟ್ರಿಪ್ ಆಯ್ತು ಗಂಡ್ಮಕ್ಳು ಊಟ. ಹಳ್ಳಿ ಒಳಗೆ ಇದೇ ರೀತಿ ನೋಡ್ರಿ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಾರಲ್ಲ, ಹಂಗೆ ಎಲ್ಲ ಜನರನ್ನು ಸೇರಿಸ್ಕೊಂಡು ಒಟ್ಟಾಗಿ ಚಂದಾಗ ಫಂಕ್ಷನ್ ಮಾಡ್ತಾರೆ. ಇವ್ರವೇ ಒಂದು ಐದು ಮನೆತನ ಅದಾವು, ಅಣ್ಣ ತಮ್ಮರ ಮನೆ ತ ಮನೆ, ಹಂಗಾಗಿ ಅವರೇ ಸಾಕಷ್ಟು ಜನ ಆಗ್ತಾರೆ. ಮತ್ತು ಹೊರಗಿನ ಜನನೂ ಸಹಿತ ಅಷ್ಟೇ ಪ್ರೀತಿಯಿಂದ ಕಾಳಜಿಯಿಂದ ಏನಾದರೂ ಕೆಲಸ ಮಾಡಿ ಕೈಗೂಡ್ತಾರೆ. ಹಂಗೆ ನೋಡ್ರಿ ನಮ್ಮ ಹಳ್ಳಿ ಜನ ಉತ್ತರ ಅದರಲ್ಲೂ ಸ್ಪೆಷಲ್ ಉತ್ತರ ಕರ್ನಾಟಕದ ಮಂದಿ ಅಂದ್ರೆ ಹಿಂಗೆ ಎಲ್ಲದಕ್ಕೂ ಆಗ್ತಾರೆ, ಕಷ್ಟಕ್ಕೂ ಆಗ್ತಾರೆ, ಸುಖಕ್ಕೂ ಆಗ್ತಾರೆ, ಎಲ್ಲದರಲ್ಲೂ ಭಾಗಿಯಾಗ್ತಾರೆ. ಹಾಗಾಗಿ ನಾವು ಅವರು ಊಟ ಮಾಡಿದ ತಕ್ಷಣ ಮತ್ತು ನಾವು ಒಳಗಡೆ ಹರಟೆ ಹೊಡ್ಕೊತ ಊಟ ಮಾಡಿದ್ವಿ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. ನೆಕ್ಸ್ಟು ನಾನು ಬೆಳಗ್ಗಿನ ಫಂಕ್ಷನ್ನಿನ ವ್ಲಾಗನ್ನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ. Thanks for watching.